ಹಿಂದೂ ಸಂಪ್ರದಾಯದ ಪ್ರಕಾರ ಆಷಾಢ ಮಾಸದ ಕೊನೆಯ ದಿನವಾದ ಅಮಾವಾಸ್ಯೆಯನ್ನು ಭೀಮನ ಅಮಾವಾಸ್ಯೆ ಎಂದು ಆಚರಿಸಲಾಗುತ್ತದೆ. ಒಬ್ಬ ರಾಜ ಧರ್ಮದಿಂದ ರಾಜ್ಯಭಾರ ಮಾಡುತ್ತಿರುತ್ತಾನೆ. ಆತನಿಗೆ ಸಾಧ್ವಿಯಾಗಿರುವಂಥ ಪತ್ನಿ ಇರುತ್ತಾಳೆ. ಸುಂದರನಾದ, ಧೈರ್ಯಶಾಲಿಯಾದ, ಬುದ್ಧಿವಂತ ಮಗನಿರುತ್ತಾನೆ. ಆತನಿಗೆ ಮದುವೆ ವಯಸ್ಸು ಆಗಿರುತ್ತೆ. ಮದುವೆ ಮಾಡಬೇಕು ಅಂತ ಯೋಚನೆ ಮಾಡುವಂತಹ ಸಂದರ್ಭದಲ್ಲಿ ಅವನು ಮೃತಪಡುತ್ತಾನೆ. ಬಹಳಷ್ಟು ದುಃಖದಲ್ಲಿರುವ ರಾಜನಿಗೆ ಅಲ್ಲಿರುವಂಥ ಪಂ ರಾಜಪಂಡಿತರು ಹಾಗೆ ಅಂತ್ಯಕ್ರಿಯೆ ಮಾಡೋದು ಬೇಡ, ಸತ್ತ ರಾಜಕುಮಾರನಿಗೆ ಮದುವೆ ಮಾಡಿ ಅಂತ್ಯಕ್ರಿಯೆ ಮಾಡಬೇಕು ಅಂತ ಹೇಳ್ತಾರೆ. ರಾಜನಿಗೂ ಮಗನ ಮದುವೆ ನೋಡುವ ಆಸೆ ಇತ್ತು. ರಾಜ ಹೇಳ್ತಾರೆ, ಯಾರು ನನ್ನ ಸತ್ತ ಮಗನಿಗೆ ಕನ್ಯೆಯನ್ನು ಕೊಡುತ್ತೀರೋ ಅವರಿಗೆ ಲಕ್ಷ ದ್ರವ್ಯವನ್ನು ದಾನವಾಗಿ ಕೊಡುತ್ತೇನೆ ಎಂದು ಡಂಗೂರ ಸಾರಿಸುತ್ತಾರೆ. ರಾಜನಿಗೆ ಹೆಣ್ಣು ಕೊಡಲು ಯಾರೂ ಮುಂದೆ ಬರುವುದಿಲ್ಲ. ಆಗ ಅದೇ ಊರಿನಲ್ಲಿ ನೀತಿವಂತ ಬ್ರಾಹ್ಮಣ ಇರುತ್ತಾರೆ. ಆತ ಎಷ್ಟೊಂದು ಧರ್ಮಿಷ್ಠನಾಗಿರುತ್ತಾನೆ ಅಂದರೆ ವೇದ ವೇದಾಂಗ ಪಾರಂಗತನಾಗಿರುತ್ತಾನೆ. ಆದರೆ ಆತನಿಗೆ ಅತಿಯಾದ ಬಡತನ ಇರುತ್ತೆ. ಐದು ಜನ ಹೆಣ್ಣು ಮಕ್ಕಳು ಇರುತ್ತಾರೆ. ಬ್ರಾಹ್ಮಣ ತನ್ನ ಹೆಂಡತಿಗೆ ಹೇಳ್ತಾನೆ, ಐದು ಜನ ಹೆಣ್ಣು ಮಕ್ಕಳಲ್ಲಿ ಒಬ್ಬ ಮಗಳನ್ನು ರಾಜಕುಮಾರನಿಗೆ ಮದುವೆ ಮಾಡೋಣ, ಇನ್ನು ನಾಲ್ಕು ಜನ ಹೆಣ್ಣು ಮಕ್ಕಳಿಗಾದರೂ ಹೊಟ್ಟೆ ತುಂಬುತ್ತೆ, ಲಕ್ಷ ದ್ರವ್ಯದಲ್ಲಿ ನಾವು ಚೆನ್ನಾಗಿರಬಹುದು ಅಂತ ಹೇಳ್ತಾನೆ. ಆದರೆ ಅವಳ ಹೆಂಡತಿ, ಇಲ್ಲ, ನಾನು ಸತ್ತ ಹೆಣಕ್ಕೆ ನನ್ನ ಮಗಳನ್ನು ಕೊಡುವುದಿಲ್ಲ ಅಂತ ಹೇಳ್ತಾರೆ. ಆದರೂ ತನ್ನ ಪರಿಸ್ಥಿತಿಯನ್ನು ಆಕೆಗೆ ಅರಿವು ಮಾಡ್ತಾರೆ. ಕೊನೆಗೆ ಒಲ್ಲದ ಮನಸ್ಸಿನಿಂದ ಬ್ರಾಹ್ಮಣನ ಹೆಂಡತಿ ತನ್ನ ಮಗಳನ್ನು ಧಾರೆ ಎರೆಯುವುದಕ್ಕೆ ಒಪ್ಪಿಕೊಳ್ತಾಳೆ. ಬ್ರಾಹ್ಮಣ ಬಂದು ರಾಜನಿಗೆ ಹೇಳ್ತಾನೆ, ನನ್ನ ಐದು ಜನ ಹೆಣ್ಣು ಮಕ್ಕಳಲ್ಲಿ ಒಬ್ಬ ಹೆಣ್ಣು ಮಗಳನ್ನು ರಾಜಕುಮಾರನಿಗೆ ವಿವಾಹ ಮಾಡಿಕೊಡುತ್ತೇನೆ ಅಂತ ಹೇಳ್ತಾರೆ. ಆಗ ರಾಜ ಅತ್ಯಂತ ಸಂತೋಷದಿಂದ ಆತನಿಗೆ ಲಕ್ಷ ದ್ರವ್ಯ ಕೊಟ್ಟು ಆತನ ಮಗಳಿಗೆ ಶಾಸ್ತ್ರೋಕ್ತವಾಗಿ ವಿವಾಹವನ್ನು ಮಾಡಿಸ್ತಾರೆ. ನಂತರ ರಾಜನ ಆಸ್ಥಾನದಿಂದ ಶವವನ್ನು ಶವ ಸಂಸ್ಕಾರಕ್ಕೆ ಸ್ಮಶಾನಕ್ಕೆ ತಗೊಂಡು ಹೋಗ್ತಾರೆ. ರಾಜ ಸೊಸೆಗೆ ಹೇಳ್ತಾರೆ, ಚಿತೆಗೆ ಬೆಂಕಿ ಹಚ್ಚು ಅಂತ. ಶಿವನ ಪರಮ ಭಕ್ತಿಯಾದ ಮದುಮಗಳು ಅತ್ಯಂತ ಭಕ್ತಿಯಿಂದ ಸ್ಮಶಾನದಲ್ಲಿ ಶಿವನ ಪ್ರಾರ್ಥನೆ ಮಾಡುತ್ತಾ ಚಿತೆಗೆ ಬೆಂಕಿ ಇಡ್ತಾಳೆ. ಆಗ ಶಿವ ಅಗ್ನಿದೇವರಿಗೆ ಹೇಳ್ತಾರೆ, ಅಲ್ಲಿರುವ ಕಟ್ಟಿಗೆಗಳು ಉರಿಯಬೇಕು, ಅದರಲ್ಲಿರುವ ಶವಕ್ಕೆ ಯಾವುದೇ ಧಕ್ಕೆ ಆಗಬಾರದು ಅಂತ ಹೇಳ್ತಾರೆ. ಕಟ್ಟಿಗೆಗಳು ಉರಿಯುತ್ತಾ ಇರುತ್ತೆ, ಶವ ಮಾತ್ರ ಸುಟ್ಟಿರಲ್ಲ. ಶಿವ ವರುಣ ದೇವರಿಗೆ ಹೇಳ್ತಾರೆ, ತುಂಬ ಜೋರಾಗಿ ಮಳೆ ಬರಬೇಕು ಅಂತ. ತುಂಬ ಮಳೆಯಿಂದ ಜನ ಎಲ್ಲ ಹೊರಟೋಗ್ತಾರೆ. ಅನಾಥ ಮಗಳು ಶವವನ್ನು ಇಟ್ಟುಕೊಂಡು ಅಳ್ತಾ ಇರ್ತಾಳೆ. ಚಿತೆ ಬೆಂಕಿಯೆಲ್ಲ ಆರೋಗುತ್ತೆ. ಮದುಮಗಳು ಶಿವನ ಕೇಳ್ಕೊಳ್ತಾ ಇರ್ತಾಳೆ, ನನ್ನ ಪತಿಯನ್ನು ಉಳಿಸಿಕೊಡು ಮೃತ್ಯುಂಜಯ ಎಂದು ಪ್ರಾರ್ಥಿಸುತ್ತಾಳೆ. ಆಗ ಪಾರ್ವತಿ ದೇವಿ ಪ್ರತ್ಯಕ್ಷಳಾಗಿ ಹೇಳ್ತಾರೆ, ನಾಳೆ ಆಷಾಢ ಅಮಾವಾಸ್ಯೆ, ನೀನು ಈ ರೀತಿಯಾಗಿ ಪತಿ ಸಂಜೀವಿನಿ ವ್ರತ ಆಚರಣೆ ಮಾಡು, ನಿನ್ನ ಇಷ್ಟಾರ್ಥ ಸಿದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ಆಕೆ ಸ್ಮಶಾನದಲ್ಲಿ ಮಣ್ಣಿನಿಂದ ಲಿಂಗ ಪ್ರತಿಷ್ಠಾಪನೆ ಮಾಡಿ ಸ್ಮಶಾನದಲ್ಲಿ ಇದ್ದಂಥ ದೀಪ ಹೂವು ತಂದು ಅತ್ಯಂತ ಭಕ್ತಿಯಿಂದ ದೀಪವನ್ನು ಹಚ್ಚಿ ಜ್ಯೋತಿರ್ಭೀಮೇಶ್ವರ ಎಂದು ಜ್ಯೋತಿಯಲ್ಲಿ ಶಿವಪಾರ್ವತಿಯನ್ನು ಆಹ್ವಾನ ಮಾಡಿಕೊಂಡು ಪೂಜೆ ಮಾಡ್ತಾಳೆ. ಆಕೆಯ ಭಕ್ತಿ ಎಷ್ಟಿತ್ತು ಅಂದರೆ ಪೂಜೆ ಮುಗೀತು ಅನ್ನೋಷ್ಟರಲ್ಲಿ ಶವಕ್ಕೆ ಜೀವ ಬಂದಿರುತ್ತೆ. ರಾಜಕುಮಾರ ಎದ್ದು ಕೂತು ಸುತ್ತಲೂ ನೋಡ್ತಾರೆ. ಆಕೆ ಶಿವಪೂಜೆಯಲ್ಲಿ ಮಗ್ನಳಾಗಿರುತ್ತಾಳೆ. ರಾಜಕುಮಾರ ನಾನು ಯಾಕೆ ಇಲ್ಲಿ ಬಂದೆ ಅಂತ ಕೇಳ್ತಾರೆ. ಆಕೆ ಎಲ್ಲ ವಿಷಯ ಅವನಿಗೆ ಹೇಳ್ತಾಳೆ. ಆಗ ಅಲ್ಲಿಗೆ ರಾಜಭಟರು ಬರುತ್ತಾರೆ. ರಾಜಕುಮಾರನನ್ನು ನೋಡಿ ಖುಷಿಯಿಂದ ಅರಮನೆಗೆ ಕರೆದುಕೊಂಡು ಹೋಗ್ತಾರೆ. ಅತ್ಯಂತ ಖುಷಿಯಿಂದ ರಾಜ ಅರಮನೆಗೆ ಬರಮಾಡಿಕೊಳ್ತಾರೆ. ಮತ್ತೆ ಸಂಭ್ರಮದಿಂದ ವಿವಾಹ ಮಾಡಿ ಸೊಸೆಯನ್ನು ಪ್ರೀತಿಯಿಂದ ಮನೆ ತುಂಬಿಸ್ಕೊಳ್ತಾರೆ. ಅದಕ್ಕಾಗಿ ಈ ವ್ರತಕ್ಕೆ ಪತಿ ಸಂಜೀವಿನಿ ವ್ರತ ಅಂತ ಹೇಳ್ತಾರೆ.